champions trophy, ಎಲ್ಲರೂ ಕೂಡ champions trophy ಮೂಡಲ್ಲಿದ್ದೀವಿ. ಈಗ ಇಂಡಿಯಾ ಪಾಕಿಸ್ತಾನ್ ಮೇಲೆ ಗೆಲ್ಲೇಬೇಕು ಅಂತ ಎಲ್ಲ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಇದು ರಿವೆಂಜ್, ಇದು ರಿವೆಂಜು ವರ್ಲ್ಡ್ ಕಪ್ ನಲ್ಲಿ ಪಾಕಿಸ್ತಾನದ ಮೇಲೆ ಸೋತಿದ್ದಕ್ಕೆ ರಿವೆಂಜು ಅಷ್ಟು ಮಾತ್ರ ಅಲ್ಲ, ಯಾವ ಚಾಂಪಿಯನ್ಸ್ ಟ್ರೋಫಿಲಿ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಒಂದು ಮ್ಯಾಚ್ ಗೆದ್ರು ಎರಡನೇ ಮ್ಯಾಚ್ ಸೋತೋಗ್ತಾರೆ ಭಾರತ. ಅದರಲ್ಲಿ ನಮ್ಗೆಲ್ಲ ನೆನಪಿದ್ರೆ ಫಖರ್ ಜಮಾನ್ ಒನ್ ಫೋರ್ಟೀನ್ ಹೊಡಿತಾರೆ. ಸೊ ಅದ್ಭುತವಾಗಿ ಬ್ಯಾಟ್ ಮಾಡ್ತಾರೆ. ಅದರಲ್ಲಿ ಹಾರ್ದಿಕ್ ಪಾಂಡ್ಯ ಸೆವೆಂಟಿ ಫೈವ್ ಹೊಡಿತಾರೆ. ಬಹುಶಃ ಆ ಮ್ಯಾಚಲ್ಲಿ ಇಂಡಿಯಾ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮ್ ಮಾಡಲಿಲ್ಲ. ಆ ಒಂದು ಸೋಲ್ ಇದೆಯಲ್ಲ, ಇವತ್ತಿಗೂ ರಿವೆಂಜ್ ಮ್ಯಾಚ್ ಅಂತ ಇಂಡಿಯಾದವ್ರು ಕಾಯ್ತಾ ಇದ್ದಾರೆ. ಅಂದ್ರೆ ನೀವೆಲ್ಲ ಆಡ್ಸ್ ನೋಡಿರ್ತೀರಾ, ಧೋನಿ ಈ ಮ್ಯಾಚಲ್ಲಿ ರಿವೆಂಜ್ ತಗೋಬೇಕು ಅನ್ನೋ ಥರ ಆಡ್ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದ್ರೆ ಈ ಕ್ರೇಜ್ ಅಂತೂ ಕ್ರಿಯೇಟ್ ಆಗಿದೆ. ಹಾಗಾದ್ರೆ ಈ champions trophy ಬಗ್ಗೆ ಸಿಂಪಲ್ ಆಗಿ ಹೇಳ್ತಾ, ಹೇಗೆ champions trophy ಯಾವ ರೀತಿ ನಡೆಯುತ್ತೆ, ಯಾಕೆ ಇಷ್ಟು ವರ್ಷ ನಡೆದಿಲ್ಲ? ಟೂ ತೌಸಂಡ್ ಸೆವೆಂಟೀನೇ ಲಾಸ್ಟ್ champions trophy Pakistan ಗೆದ್ದಿತ್ತು ಆ ವರ್ಷ. ಟೂ ತೌಸಂಡ್ ತರ್ಟೀನ್ ಅಲ್ಲಿ ಇಂಡಿಯಾ ಗೆದ್ದಿತ್ತು. ಇಂಗ್ಲೆಂಡ್ ಅಲ್ಲಿ ನಡೆದಿದ್ದಂತಹ ಏನು champions trophy ಇಂಗ್ಲೆಂಡ್ ಅನ್ನು ಸೋಲಿಸಿ ಇಂಡಿಯಾ ಗೆದ್ದಿತ್ತು. ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಇಂಗ್ಲೆಂಡ್ ಅಲ್ಲಿ ನಡೀತು. ಇಂಗ್ಲೆಂಡ್ ಅಲ್ಲಿ ನಡೆದ ಟ್ರೋಫಿಯಲ್ಲಿ ಪಾಕಿಸ್ತಾನ್ ಗೆದ್ದಿತ್ತು. ಸರ್ಫರಾಜ್ ಅಹ್ಮದ್ ಇವರ ಕ್ಯಾಪ್ಟನ್ಸಿಯಲ್ಲಿ ಗೆದ್ದಿದ್ದು. ಹಾಗಾಗಿ ಈಗ ಪಾಕಿಸ್ತಾನ ಒಂಥರ ಈ ಟೈಟಲ್ನ ಡಿಫೆಂಡ್ ಮಾಡ್ಕೋಬೇಕು ಅಂತ ಹೊರಟರು ಕೂಡ ನ್ಯೂಜಿಲೆಂಡ್ ಮೇಲೆ ಸೋತ್ ಹೋಗಿದ್ದಾರೆ. ಫಸ್ಟ್ ಮ್ಯಾಚಸ್ ಸೋತ್ ಹೋಗಿದ್ದಾರೆ. ಹಾಗಾದ್ರೆ ಇದು ಹೇಗಿರುತ್ತೆ ಅಂದ್ರೆ, champions trophy ಬೇರೆ ವರ್ಲ್ಡ್ ಕಪ್ ತರ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ತರ ಅಲ್ಲ. ಇಲ್ಲಿ ಫಾರ್ಮ್ಯಾಟ್ ಏನು ಅಂದ್ರೆ ಇದು ನಾಕ್ಔಟ್ ಅಂತಾನೆ. ಇದು ನೈನ್ಟೀನ್ ನೈನ್ಟಿ ಏಟ್ ಅಲ್ಲಿ ಸ್ಟಾರ್ಟ್ ಆದಾಗ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸ್ಟಾರ್ಟ್ ಆಗಿದ್ದು. ಸ್ಟಾರ್ಟ್ ಆದಾಗ ಇದರ ಕಾನ್ಸೆಪ್ಟ್ ಇದ್ದಿದ್ದು ನಾಕ್ಔಟ್ ಟ್ರೋಫಿ ಅಂತ, ಇದ್ರ ಹೆಸರು ಇದ್ದಿದೆ ನಾಕ್ಔಟ್ ಟ್ರೋಫಿ ಅಂತ ಹೇಳಿ. ಆಮೇಲೆ ಇದನ್ನ champions trophy ಅಂತ ಮಾಡಿದ್ರು. ನಾಕ್ಔಟ್ ಅಂದ್ರೆ ಪ್ರತಿ ಮ್ಯಾಚ್ ಕೂಡ ಸೋತ್ರೆ ಹೊರಗಡೆ, ಸೋತ್ರೆ ಔಟ್ ಆಗ್ತಾರೆ ಅಂತ. ಮತ್ತೆ ಇಲ್ಲಿ ಇನ್ನೊಂದು ಗಮನಿಸಬೇಕು, ಇಲ್ಲಿ ಎಂಟು ಟೀಮ್ಸ್ ಇದೆ, ಎಂಟರಲ್ಲಿ ವೆಸ್ಟ್ ಇಂಡೀಸೇ ಇಲ್ಲ. ಸೊ ವೆಸ್ಟ್ ಇಂಡೀಸ್ ಎಷ್ಟೊಂದು ರ್ಯಾಂಕಿಂಗ್ ಅಲ್ಲಿ ಕಾಂಪಿಟೇಟಿವ್ ಆಗಿದ್ದಾರೆ. ಅಫ್ಘಾನಿಸ್ತಾನ ಅಥವಾ ಈ ಬಾಂಗ್ಲಾದೇಶ್ಗಿಂತ ವೆಸ್ಟ್ ಇಂಡೀಸ್ cricket ತುಂಬಾ ಬೆಳೆದಿದೆ. ಆದ್ರೆ ವೆಸ್ಟ್ ಇಂಡೀಸ್ ಇಲ್ಲ ಯಾಕೆ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಎಲ್ಲ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಇದು ರ್ಯಾಂಕಿಂಗ್ ಅಲ್ಲಿ ಟಾಪ್ ಏಟ್ ಟೀಮ್ಸ್ ಯಾವ್ದಿರುತ್ತೆ, ಆ ಏಟ್ ಟೀಮ್ಸ್ ಮಾತ್ರ ಇಲ್ಲಿ ಚಾಂಪಿಯನ್ಸ್ ಟ್ರೋಫಿಗೆ ಬರುತ್ತೆ. ಹಾಗಾಗಿ ಹೈಲಿ ಕಾಂಪಿಟೇಟಿವ್ ಇರುತ್ತೆ ಇದು. ಯಾಕಂದ್ರೆ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್ ಅಂತ ಟೀಮ್ಗಳ ಎಂಟ್ರಿ ಆಗಿದೆ. ಏಷ್ಯಾದ ಟಾಪ್ ಫೋರ್ ಟೀಮ್ಸ್ ಎಂಟ್ರಿ ಆಗಿದೆ, ಇಂಡಿಯಾ, ಪಾಕಿಸ್ತಾನ್, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ್. ಅಫ್ಘಾನಿಸ್ತಾನ್ ಒಂಥರ ಡಾರ್ಕ್ ಹಾರ್ಸ್ ಅಂತ ಹೇಳ್ತೀವಿ. ಅವ್ರಿಗೆ ಯಾವಾಗ ಬೇಕಾದ್ರೂ ಯಾರನ್ನ ಬೇಕಾದ್ರೂ ಸೋಲಿಸ್ತಾರೆ. ಆಸ್ಟ್ರೇಲಿಯನ್ ಸೋಲ್ಸಿದ್ದಾರೆ ಅವರು. ರಶೀದ್ ಖಾನ್ ಒಂಥರ ಮಿಸ್ಟ್ರಿ ಸ್ಪಿನ್ನರ್ಸ್ ಇದ್ದಾರೆ. ಸೊ ಸ್ಪಿನ್ನರ್ಸ್ ಅಲ್ಲಿ ಏನು ಅಲ್ಲಾ ಗಜನ್ಫರ್ ಈಗ ಸದ್ಯ ಏನು ರೂಲ್ಡ್ ಔಟ್ ಆಗಿದ್ದಾರೆ, ಅವ್ರ ಟೂರ್ನಿಯಲ್ಲಿ ಇಲ್ಲ. ಅವ್ರಿದ್ದಿದ್ರೆ ಇನ್ನೊಂದು ಮಿಸ್ಟ್ರಿ. ಈಗ ನಾವು ನೋಡ್ತಾ ಇದ್ದೀವಿ ಈ ಸಬ್ ಕಾಂಟಿನೆಂಟ್ ಪಿಚಸ್ ಅಲ್ಲಿ ಹೇಗೆ ಸ್ಪಿನ್ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಸ್ಪಿನ್ ಬೌಲರ್ಸ್ ಹೇಗೆ ಮಿಂಚ್ತಾ ಇದ್ದಾರೆ ಅಂತ. ನಮ್ಮ ಇಂಡಿಯಾದ ಅಕ್ಷರ್ ಪಟೇಲ್ ಎಂತ ಬೌಲಿಂಗ್ ಮಾಡಿದ್ರು ನೋಡಿದ್ವಿ. ಸೊ ಬಾಂಗ್ಲಾದೇಶ್ ಮೇಲೆ ಹ್ಯಾಟ್ರಿಕ್ ಇನ್ನೇನ್ ತಗೊಳ್ಳೋದಕ್ಕೆ Rohit Sharma ಜಸ್ಟ್ ಆ ಕ್ಯಾಚ್ ಅನ್ನ ಮಿಸ್ ಮಾಡಿದ್ರಿಂದ ಹ್ಯಾಟ್ರಿಕ್ ಸಿಗ್ಲಿಲ್ಲ, ಇಲ್ಲಾಂದ್ರೆ ಹ್ಯಾಟ್ರಿಕ್ ಹೊಡೆದು ಬಿಡ್ತಾ ಇದ್ರು. ಸೊ ಅಷ್ಟರ ಮಟ್ಟಿಗೆ ಸ್ಪಿನ್ನರ್ಸಿಗೆ ಹೆಲ್ಪ್ ಆಗುತ್ತೆ ಈ ಸಬ್ ಕಾಂಟಿನೆಂಟ್ ಪಿಚಸ್, ದುಬೈ ಆಗಿರ್ಲಿ, ಪಾಕಿಸ್ತಾನ ಆಗಿರ್ಲಿ, ಸೊ ಇಂಡಿಯಾ ಆಗಿರ್ಲಿ. ಹಾಗಾಗಿ ಇಲ್ಲಿ ಸ್ಪಿನ್ನರ್ಸ್ದು ಮ್ಯಾಜಿಕ್ ಇರುತ್ತೆ. ಇಲ್ಲಿ ಗೆಲ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಸ್ಪಿನ್ ಅಟ್ಯಾಕ್ ಇರಬೇಕು. ಅಫ್ಘಾನಿಸ್ತಾನಲ್ಲಿ ಒಳ್ಳೆ ಸ್ಪಿನ್ ಅಟ್ಯಾಕ್ ಇದೆ. ಆ ಕಾರಣಕ್ಕೆ Rashid Khan highest wicket taker ಆಗ್ಬಹುದು ಅಂತ ಈಗಾಗಲೇ cricket ಎಕ್ಸ್ಪರ್ಟ್ಸ್ ಕೂಡ ಒಪಿನಿಯನ್ ಕೊಡ್ತಾ ಇದ್ದಾರೆ. ಇಲ್ಲಿ ಯಾರು ಹೈಯೆಸ್ಟ್ ವಿಕೆಟ್ ಟೇಕರ್ ಆಗ್ಬೋದು ಅಂದ್ರೆ ರಶೀದ್ ಖಾನ್ ಆಗ್ಬೋದು, ಇಲ್ಲ ಕುಲ್ದೀಪ್ ಯಾದವ್ ಆಗ್ಬೋದು, ಈ ತರದ ಒಪಿನಿಯನ್ ಅನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಯೋಚನೆ ಮಾಡಿ, ಈ ಬಾರಿ ಸ್ಪಿನ್ನರ್ಸ್ ಡಾಮಿನೇಟ್ ಮಾಡ್ತಾರೆ ಚಾಂಪಿಯನ್ಸ್ ಟ್ರೋಫಿಲಿ. ಪಾಕಿಸ್ತಾನಕ್ಕೆ ಒಂದು ದೊಡ್ಡ ಏನು ಡ್ರಾಬ್ಯಾಕ್ ಅಂದ್ರೆ, ಸೆಟ್ ಬ್ಯಾಕ್ ಅಂದ್ರೆ ಇದು ಸ್ಪಿನ್ನರ್ಸ್, ಒಳ್ಳೆ ಸ್ಪಿನ್ನರ್ ಇಲ್ಲ, ಅಬ್ರಾರ್ ಇದ್ದಾರೆ, ಅವರೆಲ್ಲ ಎಕ್ಸ್ಪೀರಿಯನ್ಸ್ಡ್ ಅಲ್ಲ. ಸೊ ಆ ಕಾರಣಕ್ಕೆ ಈ ಪಾಕಿಸ್ತಾನ್ ಸ್ವಲ್ಪ ಒಂದು ಒಂದು ಸ್ಟೆಪ್ ಬ್ಯಾಕ್ ಇದೆ. ಈ ಸ್ಪಿನ್ ಅಟ್ಯಾಕ್ ಯಾರ್ಯಾರು ಚೆನ್ನಾಗಿದೆ ಅವರು ಇಲ್ಲಿ ತುಂಬಾ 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 ಏನು ಮುಂದೆ ಬರ್ತಾರೆ. ನಾವು ಫಸ್ಟ್ ಮ್ಯಾಚ್ ನೋಡಿದ್ವಿ ಪಾಕಿಸ್ತಾನ್ ವರ್ಸಸ್ ನ್ಯೂಜಿಲೆಂಡ್ ಮ್ಯಾಚ್ ಅಲ್ಲೇನೆ ಸ್ಯಾಂಟ್ನರ್ ಸ್ಪಿನ್ನರ್ ರೀಡ್ ಮಾಡೋಕೆ ಆಗ್ಲಿಲ್ಲ ಕರಾಚಿ ಪಿಚ್ ಅಲ್ಲಿ. ಹಾಗೇನೆ ಬ್ರೇಸ್ವೆಲ್ ಈ ಸ್ಪಿನ್ನರ್ಸ್ ನ ರೀಡ್ ಮಾಡೋದು ಕಷ್ಟ ಆಗ್ತಾ ಇದೆ ಸಬ್ ಕಾಂಟಿನೆಂಟ್ ಪಿಚಸ್ ಅಲ್ಲಿ. ಇಲ್ಲಿ ತುಂಬಾ ಚೆನ್ನಾಗಿ ಸ್ಪಿನ್ ಅಟ್ಯಾಕ್ ವರ್ಕ್ ಆಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದೀವಿ. ಹಾಗಾಗಿ ಇಂಡಿಯಾದಲ್ಲಿ ಕುಲ್ದೀಪ್ ಯಾದವ್ ಇದ್ದಾರೆ, ರವೀಂದ್ರ ಜಡೇಜಾ ಇದ್ದಾರೆ, ಅಕ್ಷರ್ ಪಟೇಲ್ ಇದ್ದಾರೆ, ವರುಣ್ ಚಕ್ರವರ್ತಿ ಇದ್ದಾರೆ. ಯಾಕೆ Rohit Sharma ಈ ತರದ ಸ್ಪಿನ್ ಅಟ್ಯಾಕ್ ಅನ್ನ ಇಟ್ಕೊಂಡ್ರು ಅಂದ್ರೆ ಫಸ್ಟ್ ಮ್ಯಾಚ್ ಅಲ್ಲೇ ಅವ್ರು ತಗೊಂಡಿದ್ ನಾವು ನೋಡ್ಬೋದು. ಅಂದ್ರೆ ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್, ಕುಲ್ದೀಪ್ ಈ ಮೂರ್ ಜನರನ್ನು ತಗೊಂಡ್ರು. ಆ ಈ ಕಾರಣ ಏನು ಅಂದ್ರೆ ಈ ಸ್ಪಿನ್ ಅಟ್ಯಾಕ್ ತುಂಬಾ ಇಂಪಾರ್ಟೆಂಟ್ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಇಂಡಿಯಾಗೆ ಒಂದು ಯಾವುದೇ ಎಕ್ಸ್ಪರ್ಟ್ ಅನ್ನು ಕೇಳಿದ್ರು ಕೂಡ ಇಂಡಿಯಾ ಈ ಬಾರಿ champions trophy ಗೆಲ್ಲುವ ಫೇವರಿಟ್ ಟೀಮ್ಸ್ ಅಲ್ಲಿ ನಂಬರ್ ಒನ್ ಅಲ್ಲೇ ಇರುತ್ತೆ. ಹಾಗಾಗಿ ಮತ್ತೊಂದು I C C trophy ಇಂಡಿಯಾದ ಪಾಲಾಗುತ್ತಾ ಅನ್ನುವಂಥದ್ದು. ಇಂಡಿಯಾ ಈಗ ಸದ್ಯ ಟಾಪ್ ಫಾರ್ಮ್ ಅಲ್ಲಿ ಇದೆ, ಅದರಲ್ಲಿ ಡೌಟೇ ಬೇಡ. ರೀಸೆಂಟ್ ಇಂಗ್ಲೆಂಡ್ ಮೇಲಿನ ಸೀರೀಸ್ ಅನ್ನು ನೋಡಿದ್ವಿ, ಹೆಂಗೆ ಚಿಂದಿ ಉಡಾಯಿಸಿದ್ರು ಅಂತ ಹೇಳಿ. ಇಂಗ್ಲೆಂಡ್ ಮೇಲೆ ಕಂಪ್ಲೀಟ್ ಡಾಮಿನೇಟ್ ಮಾಡ್ಕೊಂಡು ಸೀರೀಸ್ ಅನ್ನ ಗೆದ್ರು. ಇಲ್ಲಿ ಇಂಡಿಯಾಗೆ ಅದು ಕೂಡ ದುಬೈ ಪಿಚಸ್ ಅಲ್ಲಿ ಇಂಡಿಯಾ ಖಂಡಿತವಾಗಿ ಇಂಡಿಯಾಗೆ ಒಂದು ಒಳ್ಳೆ ಏನು ಚಾನ್ಸಸ್ ಇದೆ. ಯಾಕಂದ್ರೆ ದುಬೈ ಇಂಡಿಯಾಗೆ, ಇಂಡಿಯಾ ಪಿಚಸ್ ದುಬೈ ನಡುವೆ ತುಂಬಾ ಏನ್ ಡಿಫ್ರೆನ್ಸ್ ಇಲ್ಲ, ಸಿಮಿಲಾರಿಟಿ ಇದೆ. ಇಲ್ಲಿ Rohit Sharma, ಶಿಖರ್ ಧವನ್ ಹೈಯೆಸ್ಟ್, ಅಂದ್ರೆ ಇಲ್ಲಿ ಪಾರ್ಟ್ನರ್ಶಿಪ್ ಹೈಯೆಸ್ಟ್ ಇರೋದು ಇನ್ನೂರ ಹತ್ತು, ಎರಡ್ ಸಾವಿರದ ಹದಿನೆಂಟರಲ್ಲಿ Rohit Sharma ಶಿಖರ್ ಧವನ್ ಮಾಡಿರುವಂತದ್ದು. ಹಾಗಾಗಿ ಈ ದುಬೈ ಗ್ರೌಂಡ್ ನ ಹೈಯೆಸ್ಟ್ ಪಾರ್ಟ್ನರ್ಶಿಪ್ ರೋಹಿತ್ ಶರ್ಮಾದು ಅಂತಂದ್ಮೇಲೆ ಇಂಡಿಯಾದ ಕ್ಯಾಪ್ಟನ್ನು ಸೊ Rohit Sharma ಇದ್ದಾರೆ.
ಈ ಈ ಒಂದು ಇಡೀ ಸೀರೀಸ್ ಅಲ್ಲಿ ಇಂಡಿಯಾ ಆಡುವಂಥದ್ದೇ ದುಬೈಯಲ್ಲಿ. ನಮ್ಗೆಲ್ರಿಗೂ ಗೊತ್ತಿದೆ, ಗೊತ್ತಿಲ್ಲ ಅಂತಂದ್ರೆ ಮತ್ತೊಂದ್ಸಾರಿ ಹೇಳ್ತೀನಿ. ದುಬೈಯಲ್ಲಿ ಇಂಡಿಯಾ ಯಾಕೆ ಆಡ್ತಾ ಇದೆ? ಪಾಕಿಸ್ತಾನದ ಏನು ಆ ಮೂರು ಗ್ರೌಂಡ್ ಏನಿದೆ, ಆ ಮೂರು ಗ್ರೌಂಡ್ ಅನ್ನ ಇಂಡಿಯಾ ಆಡ್ತಾ ಇಲ್ಲ. ಯಾಕಂದ್ರೆ ಸಹಜವಾಗಿನೇ ಇಂಡಿಯಾ ಪಾಕಿಸ್ತಾನದಲ್ಲಿ ಆಡೋದಿಲ್ಲ, ಭದ್ರತೆಯ ಕಾರಣಗಳಿಂದ ಭಾರತ ಸರ್ಕಾರ ಅದನ್ನು ಒಪ್ಪಲಿಲ್ಲ. ಹಾಗಾಗಿ ಬಿ ಸಿ ಸಿ ಐ ನಮ್ಗೆ ಒಂದು ಬೇರೆಯ ಅಂದ್ರೆ ಒಂದು ಹೈಬ್ರಿಡ್ ಮಾದರಿಯಲ್ಲಿ ನಮ್ಗೆ ಬೇರೆ ಯಾವ್ದಾದ್ರು ಶ್ರೀಲಂಕಾನೋ ಇಲ್ಲ ದುಬೈಯಲ್ಲೋ ನಮ್ಗೆ ಆಡಿಸಿ ಅಂತ ಹೇಳಿದ್ರಿಂದ ಸೊ ಪಿ ಸಿ ಬಿ ಅನಿವಾರ್ಯವಾಗಿ ಒಪ್ಕೊಳ್ಳೇಬೇಕಾಯ್ತು. ಯಾಕೆಂದ್ರೆ ಈ B C C I A king, ಈಗ I C C ಅಲ್ಲಿ I C C ಚೇರ್ಮನ್ನೇ ಜೈ ಶಾ ಇದ್ದಾರೆ. ಸೊ ಒಂಥರ ಏನು I C ಸಿಗೆ ಹಣ ಹೋಗೋದೇ ಬಿ ಸಿ ಸಿ I ಇಂದ. ಇಂಡಿಯಾದ ಮಾತನ್ನ ಕೇಳಲೇಬೇಕಾಗುತ್ತೆ. ಈಗ ಹೇಗೆ ಜಗತ್ತಿನ ಏನು ಸ್ಟೇಜ್ ಅಲ್ಲಿ, ವರ್ಲ್ಡ್ ಸ್ಟೇಜ್ ಅಲ್ಲಿ ಇಂಡಿಯಾ ಹೇಗೆ ಮುನ್ನುಗ್ತಾ ಇದೆಯೋ, cricket ಅಲ್ಲಂತೂ ಇಂಡಿಯಾ ಕಿಂಗ್. ಹಾಗಾಗಿ ಇಂಡಿಯಾದ ಮಾತು ಕೇಳಲೇಬೇಕಾಯ್ತು. ಸೊ ಇಂಡಿಯಾಗೆ ಒಂದು ಹೈಬ್ರಿಡ್ ಏನು ಮಾದರಿಯಲ್ಲಿ ಅಂದ್ರೆ ಈ ಕಡೆ ದುಬೈಯಲ್ಲಿ ಇಂಡಿಯಾಗೆ ಎಲ್ಲ ಮ್ಯಾಚಸ್ ಅನ್ನ ಆಡಿಸಲಾಗುತ್ತೆ. ಇವತ್ತು ಇಂಡಿಯಾ ಆಡಿದ್ದು ನೋಡಿದ್ರೆ ಬಾಂಗ್ಲಾದೇಶ್ ಮೇಲೆ ಇಂಡಿಯಾ ಡಾಮಿನೇಟ್ ಮಾಡಿದ್ ನೋಡಿದ್ರೆ ಬಹುಶಃ ಬರುವ ಸೆಮಿಫೈನಲ್ ಒಂದು ಹಾಗೆ ಇನ್ನೊಂದು ಫೈನಲ್ ಕೂಡ ದುಬೈಯಲ್ಲಿ ಆಗೋ ಚಾನ್ಸಸ್ ಕಾಣ್ತಾ ಇದೆ. ಅದರ ಅರ್ಥ ಇಂಡಿಯಾ ಸೆಮಿಫೈನಲ್ ಆಡಿ ಗೆದ್ದು ಫೈನಲ್ ಅನ್ನು ಕೂಡ ಆಡುತ್ತೆ. ಫೈನಲ್ ದುಬೈಯಲ್ಲೇ ನಡೆಯುತ್ತೆ. ಹೋಸ್ಟ್ ನೇಷನ್ ಏನಿದೆ ಪಾಕಿಸ್ತಾನ, ಅದು ಕರಾಚಿಯಲ್ಲೋ ಲಾಹೋರಲ್ಲೋ ಫೈನಲ್ ನೋಡ್ಬೇಕು ಅಂತ ಇದೆ. ಆದ್ರೂ ಪಾಕಿಸ್ತಾನಿಯರಿಗೂ ಇರುತ್ತೆ ಇಂಡಿಯಾ ಫೈನಲ್ಗೆ ಬರ್ಬೇಕು ಅಂತ. ಇಂಡಿಯಾ ಫೈನಲ್ಗೆ ಬಂದ್ರೆ ಆ ಮ್ಯಾಚ್ ಪಾಕಿಸ್ತಾನದಲ್ಲಿ ಇರೋದಿಲ್ಲ, ಆ ಮ್ಯಾಚ್ ದುಬೈಯಲ್ಲಿ ಇರುತ್ತೆ. ಹಾಗಾಗಿ ಅದೊಂದು ಬೇಸರ ಪಾಕಿಸ್ತಾನದವ್ರಿಗೆ ಆಗುತ್ತೆ. ಆದ್ರೆ ಇಂಡಿಯನ್ಸ್ ಅಂತೂ ಕಾಯ್ತಾ ಇದಾರೆ, ಇಂಡಿಯಾ ಫೈನಲ್ಗೆ ಬಂದೇ ಬರುತ್ತೆ, ಮ್ಯಾಚ್ ದುಬೈಯಲ್ಲಿ ಇರುತ್ತೆ, ಎದುರಾಳಿ ಯಾರಿದ್ರು ಹೊಡೆಯೋದ್ ನಾವೇ ಅಂತ ಹೇಳಿ ರೆಡಿ ಆಗಿದ್ದಾರೆ. ಯಾಕೆಂದ್ರೆ ಎಂತ ಸೂಪರ್ ಸ್ಟಾರ್ಸ್ ಇದಾರೆ ಇಂಡಿಯಾ ಟೀಮಲ್ಲಿ, Virat Kohli, Rohit Sharma, ಇವ್ರನ್ನೆಲ್ಲ ಅಂದ್ರೆ ಇನ್ನೊಂದು ಏನು I C C event ಅಲ್ಲಿ ನೋಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆಗ್ಲೇ ಟಿ ಟ್ವೆಂಟಿಗೆ ರಿಟೈರ್ಮೆಂಟ್ ಕೊಟ್ಟಿದ್ದಾರೆ ರವೀಂದ್ರ ಜಡೇಜಾ, Rohit Sharma ಹಾಗೇನೆ Virat Kohli. ಇದು I C C events ಅಲ್ಲಿ ಈ ವರ್ಲ್ಡ್ ಕಪ್ ಅಂದ್ರೆ ಈ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದ ನಂತರ ಬಹುಶಃ ಇವ್ರು ಇರ್ತಾರೋ ಇಲ್ವೋ, ರಿಟೈರ್ಮೆಂಟ್ ಕೊಟ್ಟರು ಕೊಡ್ಬೋದು. ಹಾಗಾಗಿ ಇದನ್ನ ಗೆದ್ದು ಬಿಡೋಣ ಅಂತ ಹೇಳಿ ಈ ಮೂರು ಜನ ಯೋಚನೆ ಮಾಡ್ತಾ ಇದ್ರು ಇರ್ಬೋದು. ಇನ್ನು ಮೂರು ಜನ ಕೂಡ ಏನು ಒನ್ ಡೇ ಇಂಟರ್ನ್ಯಾಷನಲ್ ಅಲ್ಲಿ ಅವರ ಸ್ಟ್ಯಾಟ್ಸ್ ನೋಡಿದ್ರೆ ಗೊತ್ತಾಗುತ್ತೆ, ಇವರು ಜಗತ್ತಿನ ಯಾವುದೇ ಬೌಲರ್ ಅನ್ನ ಅಟ್ಯಾಕ್ ಮಾಡಿ ಅವ್ರನ್ನ ಅವ್ರನ್ನ ಏನು ಸೈಲೆಂಟ್ ಮಾಡ್ತಾರೆ ಅಂತೇಳಿ. ಇನ್ ರವೀಂದ್ರ ಜಡೇಜಾ ಅಂತೂ ಅವರ ಬೌಲಿಂಗ್ ಮ್ಯಾಜಿಕ್ ಹೆಂಗಿದೆ ಅಂತ ಹೇಳಿದ್ರೆ ಇನ್ನೂರನೇ ಮ್ಯಾಚ್ ಆಡಿದ್ರು. ಸೊ ಸಖತ್ತಾಗಿ ಆಡಿದ್ರು ಬಾಂಗ್ಲಾದೇಶ್ ಮೇಲೆ ಕೂಡ. ಅವರ ಹತ್ತು ಓವರ್ಗಳು ಪವರ್ಫುಲ್ ಆಗಿರುತ್ತೆ. ಮಿಡ್ಲ್ ಏನು ಈ ಏನು ಓಪನಿಂಗ್ ಅಟ್ಯಾಕು, ಈಗ ಏನು ಡೆತ್ ಅಟ್ಯಾಕ್ ಬಿಟ್ರೆ ಮಿಡ್ಲಲ್ಲಿ ಹತ್ತು ಓವರ್ ರವೀಂದ್ರ ಜಡೇಜಾಗ ಆರಾಮಾಗಿ ಬಿಟ್ಕೊಡ್ಬೋದು. ಆ ಹತ್ತು ಓವರ್ಲಿ ಒಂದೆರಡು ವಿಕೆಟ್ ತೆಗಿತಾರೆ. ಅತ್ಯಂತ ಕಡಿಮೆ ಎಕಾನಮಿಲಿ ಒಂದು ಮೂವತ್ ನಲ್ವತ್ತು ರನ್ನಲ್ಲಿ ಆ ಹತ್ತು ಓವರ್ನ ಮುಗಿಸ್ತಾರೆ. ಹಾಗಾಗಿ ಇಂಡಿಯಾ ನಂಬರ್ ಒನ್ ಫೇವರಿಟ್ಸ್ ಆಗಿದೆ ಈ ಬಾರಿ ಚಾಂಪಿಯನ್ಸ್ ಟ್ರೋಫಿನ ಗೆದ್ಕೊಳ್ಳೋದಿಕ್ಕೆ. ದುಬೈಯಲ್ಲೇ ಸೆಮಿಫೈನಲ್ ಇಂಡಿಯಾ ಎದುರು ಯಾರು ಬರ್ತಾರೋ ಗೊತ್ತಿಲ್ಲ, ಯಾಕೆಂದ್ರೆ ಆಸ್ಟ್ರೇಲಿಯಾ ತುಂಬಾ ವೀಕ್ ಆಗಿದೆ. ಯಾವ್ದನ್ನ ಸಿಕ್ಕಾಪಟ್ಟೆ ಡಾಮಿನೇಟಿಂಗ್, ಸಿಕ್ಕಾಪಟ್ಟೆ ಏನು ಅಂತ ಹೇಳಿದ್ರೆ ಈ World I C C trophies ಅಲ್ಲಿ ಅತ್ಯಂತ ಹೆಚ್ಚು ಗೆದ್ದಿರೋರು ಅಂತ ಹೇಳಿದ್ವು, ಆ ಅನ್ಕೊಂಡಿದೀವಲ್ಲ, ಆಸ್ಟ್ರೇಲಿಯಾ ಗೆದ್ದಿದಾರಲ್ಲ, ಅವರೇ ಈ ಬಾರಿ ಆ ಕ್ಯಾಪ್ಟನ್ ಇಲ್ಲ, ಜೊತೆಗೆ ಮಾರ್ಕಸ್ ಸ್ಟಾಯ್ನಿಸ್ ಇಮಿಡಿಯೇಟ್ ರಿಟೈರ್ಮೆಂಟ್ ಕೊಟ್ರು, ಆಮೇಲೆ ಮಿಚೆಲ್ ಸ್ಟಾರ್ಕೆ ಇಲ್ಲ ಅವ್ರ ಜೊತೆ, ಇನ್ನ ಹೇಜಲ್ವುಡ್ ಅವರಿಗೆ ಸಮಸ್ಯೆ ಇದೆ, ಎಲ್ಲ ಎಲ್ಲ ಅಂದ್ರೆ ಮಿಚೆಲ್ ಮಾರ್ಷ್ ಇಲ್ಲ, ಒಂದಷ್ಟು ಜನ ಇಂಜುರಿ, ಒಂದಷ್ಟು ಜನ ರಿಟೈರ್ಮೆಂಟ್, ಒಂದಷ್ಟು ಜನರಿಗೆ ಬೇರೆ ಬೇರೆ ಇಶ್ಯೂಸ್ ಇಂದ ಆಸ್ಟ್ರೇಲಿಯನ್ ಮೇನ್ ಟೀಮೇ ಇಲ್ಲ, ಒಂಥರ ಬಿ ಟೀಮ್ ಬಂದಂಗಿದೆ. ಹಾಗಾಗಿ ಇಂಡಿಯಾನೇ ಗೆಲ್ಲೋದ್ರಲ್ಲಿ ಫೇವ್ರೇಟ್ಸ್ ಈ ಬಾರಿ. ಈ ಬಾರಿ ಚಾಂಪಿಯನ್ಸ್ ಟ್ರೋಫಿಲಿ ಯಾರು ಗೆಲ್ತಾರೆ, ನಿಮ್ಗೆ ಯಾರು ಗೆಲ್ತಾರೆ ಅನ್ಸುತ್ತೆ, ನೀವು ಕೂಡ ಕಮೆಂಟ್ ಮಾಡಿ. ಟಾಪ್ ಫೋರ್ ಯಾರು ಬರ್ತಾರೆ, ಇಂಡಿಯಾನೇ ವಿನ್ ಆಗುತ್ತೆ ಅಂತ ನಮಗ ಅನಿಸ್ತಾ ಇದೆ, ನಿಮ್ಗೆ ಯಾರು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ. ಹಾಗಾಗಿ ಚಾಂಪಿಯನ್ಸ್ ಟ್ರೋಫಿ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Oneindia Kannada.